ಹಾ, ಎಲ್ರಿಗೂ ನಮಸ್ಕಾರ, ಜೈ ಡಿ ಬಾಸ್. ಇವತ್ತು ಮೂವತ್ತನೇ ತಾರೀಕು ಕರಿಯ ರಿಲೀಸ್ ಆಗಿದೆ, ಚೆನ್ನಾಗಿದೆ. ಫಸ್ಟ್ ಅವರು ಎಂಟ್ರಿ ಸೂಪರು, ಆ ಸಾಂಗ್ ಸೂಪರು, ಆ ಮಾಸ್ ಎಂಟ್ರಿ ಇದ್ದು ಅವತ್ತು ಇವ್ರು ಅವ್ರು ಇವತ್ತು ಇಲ್ಲ. ಸೊ ಹಂಗ ಇಲ್ಲ ಅಂತ ನಾವು ಸಿನಿಮಾ ನೋಡೋ ಇರತ್ತಲ್ಲ, ಯಾವತ್ತೂ ಸಿನಿಮಾ ಗೆಲ್ಸೇಬೇಕು. ಥಿಯೇಟ್ರಿಗೆ ಬರ್ಲಿಲ್ಲ ಬರ್ಲಿಲ್ಲ ಅಂತಾರೆ. ಇವಾಗ ಥಿಯೇಟರ್ ಓನರೇ ಹೇಳ್ಬಿಟ್ಟು ಏನಪ್ಪ ನಮ್ಮ ಅಭಿಮಾನಿಗಳು ಬರಲ್ಲ ಅಂತ ಕೇಳ್ತಾರೆ. ಸೊ ಹಂಗಾಗಿ ನಮ್ಮ ಅಭಿಮಾನಿಗಳಲ್ಲಿ ಒಂದು ರಿಕ್ವೆಸ್ಟ್, ಯಾರು ಕೂಡ ಮೀಡಿಯಾದವ್ರು ಬೈಯಕ್ ಹೋಗ್ಬೇಡಿ. ಬಾಸ್ ಬಂದ್ಮೇಲೆ ಎಲ್ಲ ನೋಡ್ಕೊಳ್ಳೋಣ. ಸೊ ಅಲ್ಲಿವರೆಗೂ ಶಾಂತ ರೀತಿಯಿಂದ ಬಾಸ್ ಏನ್ ಹೇಳಿದ್ದಾರೆ ಒಳ್ಳೆ ಕಾರ್ಯ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪಾ ಅಂದ್ರೆ ಅಜಿತ್ ಹನುಮಂತ ದನ ಗಿನ ದನ ಗಿನ ಅನ್ನಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಸಾಕ್ತಾ ಇಲ್ಲಪ್ಪ, ನಮ್ಮ ನಮ್ಮ ನಿಮ್ಮ ಅಪ್ಪನ ಮನೆಯಿಂದ ಸಾಕ್ತಾ ಇದೆ, ನೀನ್ ಹೇಳಪ್ಪ, ಓಕೆನಾ? ಕೆಲವರು ಮೀಡಿಯಾದವ್ರು ಹೇಳ್ತಾರೆ ಸಿಗರೇಟ್ ಸೇದ್ದ, ಹುಚ್ಚ ಹೋಯ್ತ, ಪ್ಯಾಂಟ್ ಇಷ್ಟ ಅಂತ ಏನ್ ಎಲ್ಲ ವಿಡಿಯೋ ಮಾಡಿ ಏನಾರ ಟಿ ಆರ್ ಪಿಗೋಸ್ಕರ ಮಾಡಿ. ಟಿ ಆರ್ ಪಿ ಕಿಂಗ್ ಯಾವತ್ತು ನಂಬರ್ ಒನ್ ಬಾಸ್, ಅದು ಡಿ ಬಾಸ್. ಇನ್ನೊಬ್ರು ಹೇಳ್ತಾರಪ್ಪ ಯಾರೋ ಮಾರ್ಟಿನ್ ಅಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ. ಡಿ ಬಾಸ್ ಬಗ್ಗೆ ಇಡೀ ಇಂಡಿಯಾಗೆ ಗೊತ್ತು, ಆಯ್ತಾ? ಗೂಗಲ್ ಅಲ್ಲಿ ಹೊಡೆದ್ರು ಕೂಡ D boss original D boss ಅಂತ ಯಾರು ಟೈಪ್ ಮಾಡಿದ್ರು ಕೂಡ ಸಿಗುತ್ತೆ ಯಾರು ಅಂತ. ಅದು ಬಿಟ್ಟು ಒರಿಜಿನಲ್ ಡಿ ಬಾಸ್ ಅಂತ ಬ್ಯಾನರ್ ಇಟ್ಕೊಂಡ್ಬಿಟ್ರೆ ನಾವ್ ನಂಬ್ತೀವ? ಅದಾದ್ಮೇಲೆ ಅದೇ ಟ್ರೈಲರ್ ಲಾಂಚ್ ಅಲ್ಲಿ ಒಂದ್ ಹುಡುಗಿ ಹೇಳಿದ್ರು, ಅವ ಹೆಂಗ್ ಮರಿತೀವಿ ಅಂತ. ನೋಡಮ್ಮ, ನಾವು ಅಮ್ಮ, ನಾವು ಬಾಸ್ ಮರ್ಯಾದೆ ಕೊಟ್ಟೆ ಮರ್ಯಾದೆ ತಗೊಂತ ಹೇಳಿದ್ರು. ನಿಮ್ ಕಡೆಯಿಂದ ಬ್ಯಾಟ್ ಹೆಂಗ್ ಬರುತ್ತೋ ನಮ್ ಕಡೆ ರನ್ನಿಂಗ್ ಹಿಂಗೆ ಬರುತ್ತೆ. ನಾವ್ ಏನ್ ಹೇಳಿದಲ್ಲ, ಏನ ಹಬ್ಬನೇ ಮಾಡ್ತೀವಿ ಹೆಂಗೆ ಅಂತ ನೋಡು. ಇವೆಲ್ಲ ನೋಡ್ತಾ ಇದ್ರೆ ಹಬ್ಬ ಅಂತಲ್ಲ, ಊರ್ ಹಬ್ಬನೇ ಮಾಡ್ತೀವಿ. ಜಸ್ಟ್ ಇನ್ನೊಂದೇನ್ ಗೊತ್ತಾ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ರಿಲೀಸ್ ಸ್ಯಾಂಪಲ್. ತಿರ್ಗಾ ಡೆವಿಲ್ ಬಂದ್ರೆ ಡೆವಿಲ್ ಬಂದ್ರೆ ನಮ್ಮ ಅಮ್ಮನ ಮೇಲೆ ಹೇಳ್ತೀನಿ, ಡೆವಿಲ್ ಬಂದ್ರೆ ಸಿನಿಮಾ ಇಲ್ಲಿ ಸಿನಿಮಾ ಡೆವಿಲ್ ಸಿನಿಮಾ ನೋಡ್ತೀರಾ, ಹಾರೈಸ್ತೀರಾ ಅನ್ಕೊಂಡಿದ್ದೀನಿ. ನೀವು ಯಾರು ಏನ್ ಥಿಯೇಟರ್ ಬ ಅಭಿಮಾನಿಗಳು ಬರಲ್ಲ ಬರಲ್ಲ ಅಂತ ಯಾರು ಅಂತ ಇರೋ ಸೆಲೆಬ್ರಿಟಿಗಳು ಅವ್ರಿಗೆ ಹೇಳೋದು ಇಷ್ಟೇ, ಅಭಿಮಾನಿಗಳು ಹೇಳೋದು ಇಷ್ಟೇ, ಯಾರು ಕೂಡ ಮೀಡಿಯಾದವ್ರಿಗಾಗಲಿ ಏನೇ ಆಗಲಿ ಬೈಯಕ್ ಹೋಗ್ಬೇಡಿ, ದಯವಿಟ್ಟು ಹೋಗ್ಬೇಡಿ, ರಿಕ್ವೆಸ್ಟ್.
ಚೇಂಜ್ ಇಲ್ಲ. ನಲವತ್ತು ನಲವತ್ತು ನಲವತ್ತು.
ಯಾಕೆಂದ್ರೆ ನಾವಿಲ್ಲಿ ಬೈಯೋದ್ರಿಂದ ಅವ್ರಿಗೆ ಫುಲ್ ಟೈಟ್ ಆಗ್ತಾ ಇದೆ. ಈಗ ಇಲ್ಲಿಂದ ಬಾಸ್ ಬಳ್ಳಾರಿ ಹಾಕಿದ್ದಾರೆ. ಸೊ ದಯವಿಟ್ಟು ಕೂಡ ಯಾರು ಬೈಯಕ್ ಹೋಗ್ಬೇಡಿ, ಶಾಂತ ರೀತಿಯಿಂದ ಇರೋಣ. ಬಾಸ್ ಬಂದು ಎಲ್ಲ ನೋಡ್ಕೊಳ್ಳೋಣ, ದಯವಿಟ್ಟು ರಿಕ್ವೆಸ್ಟ್. Thank you, Jai D boss.